KRS ನ್ಯೂಸ್ಗೆ ಸ್ವಾಗತ. ನಾನು kanthraj. Hosakote taluk Sulabelli ಹೋಬಳಿ ಚಿಮ್ಸಂದ್ರ ಮತ್ತು ದಿಂಬಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಸಮತಾ ಸೈನಿಕ ದಳ ಗ್ರಾಮ ಶಾಖೆ ಉದ್ಘಾಟನೆಯನ್ನು ರಾಜ್ಯಾಧ್ಯಕ್ಷರಾದ ಡಿ ಚನ್ನಕೃಷ್ಣಪ್ಪ ನಡೆಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಲೋಕ ನಿವಾರಣೆ ನಿಷೇಧವನ್ನು ಮಾಡುವುದು ನನ್ನ ವಿರೋಧವಿದ್ದು, ದೇಶದಲ್ಲಿ ಅಸ್ಪೃಶ್ಯತೆ, ಅತ್ಯಾಚಾರ ಹೆಚ್ಚಾಗಿದೆ. ಅಸ್ಪೃಶ್ಯತೆಯನ್ನು ಈ ಕೂಡಲೇ ನಿಷೇಧ ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸವಾಲು ಹಾಕಿದರು. ಇದಕ್ಕೂ ಮುನ್ನ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಟುಕೊಂಡು ಮೆರವಣಿಗೆ ನಡೆಸಿದರು. ಅದ್ದೂರಿಯಾಗಿ ಮೆರವಣಿಗೆ ನಡೆಸಿದರು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ,
ದಿಂಬಳ್ಳಿ ಗ್ರಾಮದ ಸರ್ವೆ ನಂಬರ್ 3 ಗ್ರಾಮದ ಜಮೀನಿನ ಹೋರಾಟಕ್ಕೆ, ನಿವೇಶನಗಳ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ದಿಂಬಳ್ಳಿ ಗ್ರಾಮದ ನಿವೇಶನಗಳ ರೈತ ಹೋರಾಟಕ್ಕೆ.
ಜೈ ಭೀಮ್, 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 ಜೈ ಭೀಮ್.
ಕರ್ನಾಟಕ ಸಮತಾ ಸೈನಿಕರ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ
ಜಯವಾಗಿ ಹುಟ್ಟಿ ಬಂದ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಸಮಾಜದ ಕುಂದುಕೊರತೆಗಳ ನಿವಾರಣೆಯ ಅಂಬೇಡ್ಕರ್ ಅವರಿಗೆ.
ಹಲೋ ಹಲೋ ಪ್ರಿಯ ಬಂಧುಗಳೇ, ಈಗ ಲೇಟ್ ಆಗೈತಿ ಈಗಲೇ. ಹೆಣ್ಮಕ್ಳು ಒಂದು ಐದು ಜನ ಬರಮ್ಮ.
ಚಿಮ್ಮಸಂದ್ರ ಗ್ರಾಮದ ಕರ್ನಾಟಕ ಸಮತಾ ಸೈನಿಕ ದಳ ಗ್ರಾಮ ಶಾಖೆ ಉದ್ಘಾಟನೆಯನ್ನು ರಾಜ್ಯಾಧ್ಯಕ್ಷ ಬಿ ಚನ್ನಕೃಷ್ಣಪ್ಪ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಶ್ರೀಮತಿ ಹೇಮಲತಾ ಅವರು ಪುಷ್ಪಾರ್ಚನೆ ಮಾಡುವ ಮೂಲಕ ವಿದ್ಯುಕ್ತ ಚಾಲನೆ ನೀಡಿದರು.
ಸ್ವಲ್ಪ ಹಿಂದೆ ನಿಂತ್ಕೊಮ್ಮ,
ಇದೇ ಸಂದರ್ಭದಲ್ಲಿ ನೂರಾರು KSST ಕಾರ್ಯಕರ್ತರು ಹಾಜರಿದ್ದು ಜಯಕಾರ ಘೋಷಣೆಗಳನ್ನು ಕೂಗಿದರು.
ಈ ಕಡೆ ಬಮ್ಮ. ಮೇಡಮ್, ಈ ಕಡೆ ಮೇಡಮ್, ಮೇಡಮ್.
ಜಿಂದಾಬಾದ್ ಜಿಂದಾಬಾದ್ ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ.
ಮತ್ತು ತಾಲೂಕಿನಾದ್ಯಂತ ತುಂಬಾ ಚೆನ್ನಾಗಿ ಒಂದು ಈ ರಾಜ್ಯಾಧ್ಯಕ್ಷ, ನಮ್ಮ ರಾಜ್ಯಾಧ್ಯಕ್ಷರಾದಂತ ಬಿ ಚನ್ನಕೃಷ್ಣನವರು ತುಂಬಾ ಚೆನ್ನಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಏನ್ ಸರ್ವೆ ನಂಬರ್ 3/1 ಇರ್ತಕ್ಕಂಥ 7 ಎಕರೆ 12 ಗುಂಟೆ ಸರ್ವೆ ನಂಬರ್ಗೆ ಗೋಮಾಳ ಸರ್ವೆ ನಂಬರ್ನ ಈ ಗ್ರಾಮದ ಎಲ್ಲ ಜನತೆಗೆ ಹಂಚಿಕೆ ಮಾಡಬೇಕಂತೇಳಿ ಈ ಹಿಂದೆ ಬಂದು ತಹಶೀಲ್ದಾರ್ ಮತ್ತು ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡ್ತಾ ಇದ್ರು. ದಯವಿಟ್ಟು ನಮಗೆ ಬಹಳ ಸಂತೋಷದ ವಿಚಾರವಾಗಿದೆ ಇದು. ಈ ಗ್ರಾಮದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಕೈಗೊಂಡ್ರೂ ಸಹ ಅದು ನಾವು ಎಲ್ಲ ವಿಚಾರವಾಗಿ ನಾವು ಅದನ್ನು ಬೆಂಬಲಿಸ್ತೀವಿ.
ನಿಮ್ಗೆ ಗೊತ್ತಿರಂಗೆ ಈಗಾಗಲೇ ಸರ್ಕಾರ ಒಂದು ಪ್ರಧಾನ ಮಂತ್ರಿ ಆದರ್ಶ ಗ್ರಾಮ ಅಂತ ಹೇಳಿ ಒಂದು ಯೋಜನೆ ಇಟ್ಕೊಂಡಿದೆ. ಏನು ಅಂದ್ರೆ ಒಂದು ಕನಸು ಅದು ಎಲ್ಲ ನಮ್ಮ ಮುಖ್ಯ ಇವ್ರಿಗೆ ಏನು ಅಂದ್ರೆ ಪ್ರಧಾನ ಮಂತ್ರಿಗೆ ನಾವು ಹಳ್ಳಿ ಕೂಡ ಪಟ್ಟಣ ಅಂತ ಮಾಡಬೇಕು ಅಂತೇಳಿ ಅದು ಒಂದು ಯೋಜನೆಗೆ ನಾವು ಹಳ್ಳಿಗಳಿಗೆಲ್ಲ ಭೇಟಿ ಮಾಡ್ತಾ ಇದ್ವಿ. ಸೊ ಆ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಹಳ್ಳಿಗೆ ಭೇಟಿ ಮಾಡೋಕ್ಕಾಗಲಿಲ್ಲ ನನಗೆ. ಅಂದ್ರೆ ಮನೆ ಮನೆ ಪ್ರತಿಯೊಂದು ಮನೆ ಸರ್ವೆ ಮಾಡಿದ್ವಿ. ಆ ಊರಲ್ಲಿ ಸರ್ಕಾರದ ಏನು ಯೋಜನೆ ಅಂದ್ರೆ ಆ ಊರಿಗೆ ಶಾಲೆ, ಅಂಗನವಾಡಿ, ಹಾಸ್ಪಿಟ್ಲು, ಶಾಲೆ ಎಲ್ಲ ಒಳ್ಳೆ ನಮ್ಮ ಪಟ್ಟಣದಲ್ಲಿ ಒಂದು ನೀವು ಹೋದಾಗ ಒಂದು ನಗರ ನೋಡಿದಾಗ ಹೇಗಿರುತ್ತೋ ಅದೇ ರೀತಿ ನಾವು ಹಳ್ಳಿನೂ ಮಾಡಬೇಕು ಅಂತ ಯೋಚನೆ ಇದೆ. ಈಗಾಗಲೇ ನಾವು ಹೊಸಕೋಟೆಯಲ್ಲಿ ಒಟ್ಟು 6 ಹಳ್ಳಿಗಳು ತಗೊಂಡಿದ್ದೀವಿ. ಆ ಹಳ್ಳಿಗಳು ತಗೊಂಡು ಸೋಂಪುರ, ತಿರುರಂಗ ಇಲ್ಲ, ಅವ್ರು 4 ಗೋಡೆ ಮಧ್ಯೆ ಇಟ್ಬಿಡ್ತಾರೆ. ಏನು ಇವಾಗ ನಮ್ಮ ಇಲಾಖೆ ಕಾರ್ಯಕ್ರಮ ಇರ್ಬೋದು, ಬೇರೆ ಇಲಾಖೆ ಕಾರ್ಯಕ್ರಮ ಇರ್ಬೋದು, ಅದನ್ನೆಲ್ಲ ಇವೆಲ್ಲ ಮುಖಂಡರು ನಮ್ಮ ಕಚೇರಿ, ಯಾಕಂದ್ರೆ ನಾವು ಅಧಿಕಾರಿ, ನಮ್ಮ ಆಫೀಸಲ್ಲಿ ನಾವು ಮತ್ತು ಒಂದು 4 ಜನ ಸಿಬ್ಬಂದಿ ಇರ್ತೀವಿ. ನಾವೆಲ್ರಿಗೂ ತಲುಪ್ಸಕ್ಕಾಗಲ್ಲ ಕಾರ್ಯಕ್ರಮದ ಬಗ್ಗೆ. ಹಾಗಾಗಿ ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದಂದ್ರೆ, ನೀವು ನಮ್ಮ ಕಚೇರಿಗೆ ಬಂದ್ರೆ ನೋಡಿ, ಈಗ ನಾನು ಈಗ ನಿಮ್ಗೆ ತಂದಿದ್ದೀನಿ ಒಂದು ಏನು ನಮ್ಮ ಇಲಾಖೆಯಿಂದ ಹೊರಡಿಸಿರುವಂತ ಒಂದು ಬುಕ್ಲೆಟ್ ತಂದಿದ್ದೀನಿ. ಈ ಬುಕ್ಕಲ್ಲಿ ನಮ್ಮ ಇಲಾಖೆ ಬಗ್ಗೆ ಎಲ್ಲ, ಯಾಕೆಂದ್ರೆ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನಾಂಗದವರಿಗೆ ಇಲಾಖೆಯಲ್ಲಿ ಏನೇನು ಕಾರ್ಯಗಳಂದ್ರೆ ಒಂದು ಸಂಕ್ಷಿಪ್ತ ಇದಿದೆ, ವರದಿ ಇದೆ. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಿಮ್ಮಲ್ಲೆಲ್ಲ ನಾವು ಕೋರೋದೇನು ಅಂದ್ರೆ, ಯಾರು ಶಿಕ್ಷಣದಿಂದ ವಂಚಿತ ಆಗ್ಬಾರ್ದು. ನಮಗೆ ಈಗ ಸರ್ವೆ ಪ್ರಕಾರ ನಮ್ಮ ಭಾರತ ಅಭಿವೃದ್ಧಿಯಲ್ಲಿ ಬಹಳ ಹಿಂದಿದ್ದೀವಿ, ಬಹಳ ಹಿಂದಿದ್ದೀವಿ. ಯಾಕೆ ಅಂದ್ರೆ ನಾವ್ ಯಾರು ಶಿಕ್ಷಣದಲ್ಲಿ ಯಾರು ಹೆಚ್ಚಾಗಿ ಓದಲ್ಲ, ಹೌದಲ್ವಾ? ಹೆಣ್ಮಕ್ಳೆಲ್ಲ ಓದ್ತೀರಾ? ಯಾಕೆ?
ಸಮತಾ ಸೈನಿಕ ದಳನ ನಿರಂತರವಾಗಿ ತಾವು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಮುಂದಿನ ಪೀಳಿಗೆಯಲ್ಲೂ ಸಹ ಇದು ಶಾಶ್ವತವಾಗಿ ಕರ್ನಾಟಕ ಸಮತಾ ಸೈನಿಕ ದಳ ಚೀಮಸಂದ್ರದಲ್ಲಿ ಉಳಿಬೇಕು ಅನ್ನೋದೇ ನಮ್ಮ ಭರವಸೆ. ಏನಿವತ್ತು ಕರ್ನಾಟಕ ಸಮತಾ ಸೈನಿಕ ಸಂಘಟನೆಯನ್ನ ತಾವೆಲ್ಲರೂ ಇಲ್ಲಿ ಶಾಖೆ ಮಾಡಬೇಕು ಅಂತ ಹೇಳಿ ನಮ್ಮ ಲೀಡರ್ಗಳು ಒತ್ತಾಸೆಯಿಂದ ಮಾಡಿದಿರೋ, ತಮ್ಮೆಲ್ಲರ ಹುಮ್ಮಸ್ಸಿಂದ ಮಾಡಿದಿರೋ, ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿದಂತ ಸಂಘಟನೆಯನ್ನ ನಾವು ಮಾಡಬೇಕು ಅಂತ ಹೇಳಿ ತಾವೆಲ್ಲರೂ ಒಂದು ಒಗ್ಗಟ್ಟಿಂದ ತಾವು ಮಾಡಿದ್ದೀರಾ ಅನ್ಕೊಂಡಿದ್ದೀವಿ ನಾವು ಸಂಘಟನೆಯವರು.
ನಾವು ಸಂಘಟನೆಗಳು ಬಾವುಟ ಹಿಡ್ಕೊಂತೀವಿ, ಬೀದಿಗಿಳಿತೀವಿ. ಆ ಸಂಘಟನೆ ಇದ್ದು ಸ್ವಲ್ಪ ಪ್ರಮಾಣ ಚೆನ್ನಾಗಿ ಆಗ್ತೀವಿ, ಆಮೇಲೆ ರಾಜಕೀಯ ಹೋಗ್ತೀವಿ, ಸಂಘಟನೆ ಹಿಂದೆ ತುಳಿತೀವಿ. ದಯಮಾಡಿ ಯಾವ ಕಾಂಗ್ರೆಸ್ ಆಗಲಿ, ಯಾವ JDS ಆಗಲಿ, ಯಾವ ಬಿಜೆಪಿ ಆಗಲಿ, ಯಾವ ದಲಿತ ನಾಯಕರು ಇದಾರೋ ಅವ್ರಿಗೆ ಒಂದು ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಅವ್ರ ಮಾನ ಮರ್ಯಾದೆ ಇದ್ರೆ, ದಲಿತರ ಬಗ್ಗೆ ಕಾಳಜಿ ಇದ್ರೆ, ನಿನ್ನೆ ಸ್ಟೇಟ್ಮೆಂಟ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡಿ. ಸ್ಟೇಟ್ಮೆಂಟ್.
ಇಲ್ಲಿ ಏನು ನಿರಾಶ್ರಿತರಿದ್ದಾರೆ, ವಸತಿ ರಹಿತರಿದ್ದಾರೆ, ಅವ್ರಿಗೆ ಸೈಟ್ಗಳನ್ನ ಕೊಡ್ತಕ್ಕಂಥ ಹೋರಾಟ ಮಾಡಿದ್ವಿ. ಆ ಸೈಟ್ಗಳನ್ನ ಕರ್ನಾಟಕ ಸಮತಾ ಸೈನಿಕ ದಳ ಯಾರೇ ಅಡ್ಡಿ ಬಂದ್ರು ಕೊಡ್ಸೇ ಕೊಡ್ತೀವಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಏನೇನಾಗಿದೆ ಅಂತ ಎಲ್ಲ ಗೊತ್ತಿದೆ ನಮಗೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟಿರ್ತಕ್ಕಂಥ ಈ ಸಂಘಟನೆಯನ್ನ ಎಷ್ಟೇ ಕುತಂತ್ರ ಮಾಡಿದ್ರು ಕೂಡ ಯಾರು ಇದನ್ನ ತಡೆಯಕ್ಕಾಗೋದಿಲ್ಲ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಾನು ಬಹಳ ಪ್ರಜ್ಞೆಯಿಂದ ಎರಡಾಗಬಾರ್ದು ಈ ಊರಲ್ಲಿ ಅನ್ನುವಂಥ ಮಾತನ್ನು ಬಹಳ ಎಚ್ಚರಿಕೆಯಿಂದ ಜಾಣ್ಮೆಯಿಂದ ನಾನು ಎಲ್ಲರ ಜೊತೆಲೂ ಮಾತಾಡಿದ್ದೆ. ಎರಡು ಮಾಡ್ತಕ್ಕಂಥ ಉದ್ದೇಶ ಇಲ್ಲ, ಆದ್ರೆ ಒಂದೇ ಇರಬೇಕು, ಒಗ್ಗಟ್ಟಾಗಿರ್ಬೇಕು. ಈ ಊರು ನಮ್ಮ ಸಹೋದರರಾಗಿ ಉಳಿಬೇಕು, ಶಕ್ತಿಯುತವಾಗಿ ಬೆಳಿಬೇಕು ಅನ್ನೋಂಥ ಉದ್ದೇಶದಿಂದ ಬೇಡ ಅಂತ ಬಹಳ ರಿಕ್ವೆಸ್ಟ್ ಮಾಡಿದೆ. ಆದ್ರೆ ಬರ್ಲಿಲ್ಲ. ಬರ್ದೇ ಇದ್ದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯ ಇಲ್ಲ ಅನ್ನೋದನ್ನ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಹೋರಾಟಕ್ಕೆ ಬೆಂಬಲಿಸಬೇಕು, ಮುಂದುವರಿಬೇಕು ಈ ಹೋರಾಟ. ನಾವೆಲ್ಲ ಕೂಡ ಕರ್ನಾಟಕ ಸಮತಾ ಸೈನಿಕರ ನಾಯಕತ್ವ ನಮ್ಮ ಹಿಂದೆ ಅನ್ನೋಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೇ ಅಡ್ಡಿ ಬರ್ಬೋದು, ಏನೇ ಬರ್ಬೋದು, ಅದಕ್ಕೆ ಎದುರಿಲ್ಲ. ನಿಮ್ಮ ಏನು ಹೋರಾಟವನ್ನ ಕೈಗೆತ್ತಿಕೊಂಡಿದ್ದೀವಿ, ಆ ಹೋರಾಟವನ್ನ ಜಯಗಳಿಸೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋ ಮಾತನ್ನ ನಾನು ಪ್ರಥಮವಾಗಿ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವ್ಯಾರು ಕಂಡವರ ಆಸ್ತಿಗೆ ಹೋಗಿಲ್ಲ, ನಾವ್ಯಾರು ಇನ್ನೊಬ್ಬರ ಆಸ್ತಿಗೆ ಹೋಗಿಲ್ಲ ಅಲ್ವಾ? ರಾಜ್ಯ ಸರ್ಕಾರ ಪ್ರತಿಯೊಬ್ಬರಿಗೂ ಭೂಮಿ ಕೊಡಬೇಕು. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು. ಏನಂದ್ರೆ ಸರ್ವರಿಗೂ ಕೂಡ ವಸತಿಯನ್ನು ಕೊಡಬೇಕು, ಭೂಮಿಯನ್ನು ಕೊಡಬೇಕು, ಪ್ರಾಥಮಿಕ ಶಿಕ್ಷಣವನ್ನು ಕೊಡಬೇಕು, ಶುದ್ಧವಾದ ಕುಡಿಯುವ ನೀರು ಕೊಡಬೇಕು, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಇಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ರಾಜ್ಯ ಸರ್ಕಾರ ಕೊಡಲೇಬೇಕು. ಅದಕ್ಕೆ ಸರ್ಕಾರಿ ಭೂಮಿ ಇಲ್ಲ ಅಂದ್ರೆ ಜಿಲ್ಲಾಡಳಿತ ಭೂಮಿಯನ್ನು ಅಕ್ವೈರ್ ಮಾಡ್ಕೊಂಡಾದ್ರು ಅಥವಾ ಒತ್ತುವರಿ ಮಾಡಿರ್ತಕ್ಕಂಥವರನ್ನ ತೆರವುಗೊಳಿಸಿ ಈ ಸೈಟ್ಗಳನ್ನ ಕೊಡಲೇಬೇಕು. ಇಲ್ಲ ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅನ್ನೋ ಮಾತನ್ನ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೇ ಅಡ್ಡಿ ಬರ್ಬೋದು, ರಾಜಕಾರಣಿಗಳು ಬರ್ಬೋದು, ಯಾರೇ ಪುಡಾರಿಗಳು ಬರ್ಬೋದು, ಯಾರೇ ನಾಯಕರು ಬರ್ಬೋದು, ಯಾರೇ ಬರ್ಬೋದು, ಬಂದರೂ ಕೂಡ ಈ ಹೋರಾಟ ನಿರಂತರವಾಗಿ ಕೂಡ ನಡೆಯುತ್ತೆ ಅನ್ನೋ ಮಾತನ್ನ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆಗಿರ್ತಕ್ಕಂಥ ನಮ್ಮ ಮಹಿಳಾ ಘಟಕ ಚೆನ್ನಾಗಿ ತಯಾರು ಮಾಡಿದ್ದಾರೆ, ಅವರು ಚೆನ್ನಾಗಿ ತಯಾರು ಮಾಡಿದ್ದಾರೆ. ಸುತ್ತಮುತ್ತಲ ಗ್ರಾಮಗಳಲ್ಲಿ ಈಗಾಗಲೇ 40-50 ಗುಂಪುಗಳನ್ನ ಹಳ್ಳಿಗಳಲ್ಲಿ ಶಾಖೆಗಳು ಮಾಡಿದ್ದಾರೆ ಹೆಣ್ಮಕ್ಳು.
ನೀವಿಷ್ಟೇ ಅಲ್ಲ, ಈ ಎಲ್ಲ 50 ಜನ 100 ಜನ ಕೂತಿರೋರು ಇಷ್ಟೇ ಅಲ್ಲ, ನಿಮ್ಮ ಜೊತೆಗೆ ಒಂದು ಸಾಗರ ಇದೆ ಅನ್ನೋದನ್ನ ನೀವು ಮರಿಬಾರ್ದು.
ಯಾಕಂದ್ರೆ ಇಲ್ಲಿ ರಿಪೋರ್ಟ್ ಹಾಕೋದ್ರಿಂದ ಹಿಡಿದು ಇಲ್ಲಿ ಪ್ರತಿಯೊಂದನ್ನು ಅಡೆತಡೆಗಳನ್ನ ನಮ್ಗೆ ಗೊತ್ತಿದೆ. ಇಲ್ಲಿ ಪಟ್ಟಿ ಮಾಡಿ ಪಂಚಾಯತಿ ಪಟ್ಟಿ ಮಾಡೋದ್ರಿಂದ ಹಿಡಿದು ಇವಾಗೆಲ್ಲ ಒಂದು ಎಲ್ಲ ದಾರಿ ತಪ್ಪಿಸಿರ್ತಕ್ಕಂಥ ನಮ್ಗೆ ಚೆನ್ನಾಗಿ ಗೊತ್ತಿದೆ. ನಾವೇನು ಬುದ್ಧಿ ಇದ್ದವರಲ್ಲ. ಏನೇ ಅಡ್ಡಿ ಆತಂಕಗಳು ಯಾರೇ ಅಡ್ಡ ನಿಂತ್ಕೊಂಡ್ರು ಕೂಡ ಮತ್ತೊಮ್ಮೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸೂರ್ಯ ಇವತ್ತು ಹುಟ್ಟಿರೋದು ಎಷ್ಟು ಸತ್ಯನೋ, ಭೂಮಿಯನ್ನ ತೆರವುಗೊಳಿಸಿ ನಿವೇಶನಗಳನ್ನು ವಿಂಗಡಿಸಿ ನಿವೇಶನಗಳನ್ನು ಹಂಚಿಸ್ತಕ್ಕಂಥದ್ದು ಅಷ್ಟೇ ಸತ್ಯ ಅನ್ನೋಂಥ ಮಾತನ್ನ ಮತ್ತೊಮ್ಮೆ ನಾನು ನಾನು ಈ ಸಂದರ್ಭದಲ್ಲಿ ಏನು ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಗಳಿದ್ದಾವೆ, ಸರ್ವರಿಗೂ ಸೂರು ಅಂತಕ್ಕಂಥ ಏನು ಯೋಜನೆ ಇದೆ, ಮಾನ್ಯ ವಸತಿ ಸಚಿವರು ಮತ್ತು ಜಿಲ್ಲಾಡಳಿತಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಏನು ವಸತಿ ರಹಿತರಿದ್ದಾರೆ ಹೊಸಕೋಟೆ ತಾಲೂಕಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ವಿಶೇಷವಾಗಿ ಚೀಮಸಂದ್ರ ದಿಂಬಳ್ಳಿ ಗ್ರಾಮದಲ್ಲಿ ಅವರಿಗೆ ಕೂಡಲೇ ಕೂಡಲೇ ವಸತಿಗಳನ್ನು ಮಂಜೂರು ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಈ ಕಡೆ ಈ ಕಡೆ ಈ ಕಡೆ.